Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇನ್ನೇನು ಈ ವರ್ಷ ಎಂಡ್ ಆಗ್ತಾನೆ ಬಂತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವರ್ಷ ಹೇಗೆ ಹೋಯಿತು ಅನ್ನೋದೇ ಗೊತ್ತಾಗ್ತಿಲ್ಲ ಅಲ್ವಾ? ತುಂಬ ಬೇಗನೆ ಹೋಯಿತು ಈ ವರ್ಷ. ಹಾಗೆ ಈ ಒಂದು ವರ್ಷದಲ್ಲಿ ಯಾರೆಲ್ಲ ನಿಮ್ಮ ಅಂದರೆ ಇದೇ ಫಸ್ಟ್ ಟೈಮ್ ಆಗಿದ್ದು ನನಗೆ, ಇದೇ ಫಸ್ಟ್ ಟೈಮ್ ಈ ಥರ ಆಗಿದ್ದು, ಅಂದರೆ ಇದೇ ಫಸ್ಟ್ ಟೈಮ್ ಒಂದು ದೇವಸ್ಥಾನಕ್ಕೆ ಹೋಗಿದ್ದು ಅಂತ ಎಕ್ಸ್ಪೀರಿಯನ್ಸ್ಗಳೆಲ್ಲರೂ ಮಾಡಿರ್ತೀರ. ಸೊ ನನಗೂ ಕೂಡ ಅನುಭವ ಆಗಿದೆ. ಇದೇ ಫಸ್ಟ್ ಟೈಮ್ ನಾವು ದೇವಸ್ಥಾನಕ್ಕೆ ಹೋಗಿದ್ದು ಅನ್ನೋ ಥರ. ನಾವು ಎರಡು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ಅದು ತಿರುಪತಿಗೆ ಹಾಗೆ ಧರ್ಮಸ್ಥಳಕ್ಕೆ. ಹಾಗೆ ಕೆಲವೊಂದು ಇದೇ ಫಸ್ಟ್ ಟೈಮ್ ಅನ್ನೋ ಥರ ಕೆಲವೊಂದು ಅನುಭವಗಳು ಕೂಡ ಆಗಿದೆ. ಹಾಗೆಯೇ ಎಲ್ಲ ಒಳ್ಳೆಯದು ಆಗಿದೆ, ಕೆಟ್ಟದ್ದು ಆಗಿದೆ, ಎರಡೂ ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡು ಈ ವರ್ಷ ಇನ್ನೇನು ಮುಗಿತಾನೆ ಬಂತು. ಸೊ ಎಲ್ಲರಿಗೂ ಈ ವರ್ಷದಲ್ಲಿ ಏನೇನಾಗಿದೆ ಸೊ ಅದನ್ನೆಲ್ಲ ಮರೆತು ಹೊಸ ವರ್ಷದಲ್ಲಿ ಹೊಸ ಹುರುಪಿನೊಂದಿಗೆ ಸ್ಟಾರ್ಟ್ ಮಾಡೋಣ. ಸೊ ಇದನ್ನು ನಾನು ವಿಡಿಯೋ ಮುಂಚೆನೇ ಹಾಕ್ತಾಯಿದ್ದೀನಿ. ಯಾಕಪ್ಪ ಅಂತಂದರೆ ನಿಮಗೂ ಕೂಡ ಯೂಸ್ ಆಗಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಒಂದಿನ ಮುಂಚೆನೇ ವಿಡಿಯೋನ ಹಾಕ್ತಾಯಿದ್ದೀನಿ. ಸೊ ಮುಂದೆ ಬರೋ ವರ್ಷ ಎರಡು ಸಾವಿರದ ಇಪ್ಪತ್ತೈದು ವರ್ಷ ಎಲ್ಲರಿಗೂ ಶುಭವಾಗಲಿ. ಸೊ ನಿಮ್ಗೇನೇನು ಪ್ರಾಬ್ಲಮ್ಸ್ ಇರುತ್ತೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇವತ್ತು ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಏನಂತಂದರೆ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ ಲೈಫಲ್ಲಿ. ಸೊ ಯಾರ ಮನೇಲಿ ಪ್ರಾಬ್ಲಮ್ ಇರಲ್ಲ ಅಲ್ವಾ? ಎಲ್ಲರ ಮನೇಲೂ ಒಂದಲ್ಲ ಒಂದು ಪ್ರಾಬ್ಲಮ್ ಇರುತ್ತೆ. ದೇವರು ಎಲ್ಲರಿಗೂ ಎಲ್ಲದನ್ನು ಕೊಟ್ಬಿಟ್ರೆ ಅವರು ಅಂದರೆ ಎಲ್ಲನೂ ಎಲ್ಲದು ಎಲ್ಲರಿಗೂ ಕೊಟ್ಬಿಟ್ರೆ ಸೊ ದೇವ್ರನ್ನ ನೆನ್ಸ್ಕೊಳ್ಳಲ್ಲ ಅಲ್ವಾ ಯಾರೂನು. ಹಾಗಾಗಿ ಆವಾಗವಾಗ ಕಷ್ಟಗಳನ್ನು ಕೊಡ್ತಿರ್ತಾರೆ, ಸುಖನೂ ಕೊಡ್ತಾ ಇರ್ತಾರೆ. ಸೊ ಎರಡೂ ನಾವು ಬ್ಯಾಲೆನ್ಸ್ ಮಾಡ್ಕೊಳ್ತಾ ಹೋಗಬೇಕು. ಸೊ ಕಷ್ಟ ಬಂದಾಗ ಕುಗ್ಗೋದು, ಸುಖ ಬಂದಾಗ ಹಿಗ್ಗೋದು ಮಾಡದೆ ಎರಡೂ ನಾವು ಬ್ಯಾಲೆನ್ಸ್ ಮಾಡ್ಕೊಳ್ತಾ ಹೋದರೆ ಖಂಡಿತ ನಮಗೆ ಲೈಫಲ್ಲಿ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಹಾಗೆಯೇ ಇವತ್ತೊಂದು ನಾನು Remedy ಹೇಳ್ತಾ ಇದ್ದೀನಿ. ಸೊ ಈ ರೆಮಿಡಿನ ಯಾರೆಲ್ಲ ಮಾಡ್ಕೊಳ್ಸೋ ಫಸ್ಟೇ ಹೇಳ್ತಾ ಇದ್ದೀನಿ, ಇದನ್ನು ಮಾಡಲೇಬೇಕಂತ ಏನಿಲ್ಲ, ಅದು ಅವ್ರವ್ರ ಇಷ್ಟ. ಸೊ ನಾನು ಇದನ್ನು ಮಾಡ್ತಾಯಿದ್ದೀನಿ, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ನಾನು ಇದನ್ನು ಮಾಡಬೇಕಾದ್ರೆ ವಿಡಿಯೋ ಮಾಡ್ಕೊಳ್ತೀನಿ. ಸೊ ವಿಡಿಯೋ ಮಾಡ್ಕೊಂಡಾಗ ಭಾಳ ಜನ ಕೇಳ್ತೀರ, ಆವಾಗ ನೀವು ಫಸ್ಟೇ ಹೇಳಿದರೆ ನಾವು ಮಾಡ್ತಾಯಿದ್ವಿ ಅಂತ ಹೇಳಿ ಕೇಳ್ತೀರ. ಹಾಗಾಗಿ ನಾನು ಫಸ್ಟೇ ಈ ವಿಡಿಯೋನ ನಿಮಗೆ ಹಾಕ್ತಾಯಿದ್ದೀನಿ. ಸೊ ನಿಮಗೂ ಕೂಡ ಯೂಸ್ ಆಗಲಿ ಅಂತ ಹೇಳಿಬಿಟ್ಟು. ಹಾಗಾಗಿ ಫ್ರೆಂಡ್ಸ್, ಈ ಒಂದು Remedy ಏನಪ್ಪ ಅಂತಂದರೆ ವರ್ಷ ಪೂರ್ತಿ ನಮಗೆ ದುಡ್ಡಿನ ಒಳಹರಿವು ಇರಬೇಕು ಅನ್ನೋ ಕಾರಣಕ್ಕೆ. ಸೊ ದುಡ್ಡು ದುಡ್ಡಿನ ಒಳ ಹರಿವು ಹೇಗೆ ಬರುತ್ತೆ ಅಂತಂದರೆ, ಸೊ ನಾವಿವಾಗ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತೀವಿ. ಸೊ ಕಷ್ಟಪಟ್ಟು ಕೆಲಸನೂ ಮಾಡಬೇಕು, ಅದ್ರ ಜೊತೆಗೆ ಈ ಚಿಕ್ಕ ಚಿಕ್ಕ Remedy ಕೂಡ ನಾವು ಮಾಡೋದ್ರಿಂದ ಸೊ ಯಾವುದೋ ಒಂದು ರೂಪದಲ್ಲಿ ನಮಗೆ ಒಂದು ಇಲ್ಲ ಇನ್ಕ್ರಿಮೆಂಟ್ ಆಗ್ಬೋದು, ಬೋನಸ್ಗಳು ಬರ್ಬೋದು. ಸೊ ಪ್ರತಿಯೊಬ್ಬರು ಎಲ್ಲರ ಮನೇಲೂ ಕೆಲ್ಸಕ್ಕೆ ಹೋಗ್ತಾನೆ ಇರ್ತಾರೆ. ಸೊ ಅವ್ರ ಕಡೆಯಿಂದ ಏನಾದರೂ ಒಂದು ಒಳ್ಳೆ ಸುದ್ದಿ ಬರ್ಬೋದು, ಅಥವಾ ಒಂದು ಹೊಸ ನಿಮ್ಮ ಹಳೆ ಜಮೀನು ದುಡ್ಡು ಏನಾದರೂ ಬರೋಂತಿದ್ರೆ ಬರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಎಲ್ಲಾದರೂ ಒಂದು ಕಡೆ ಸಿಕ್ಕಾಕೊಂಡಿರುತ್ತೆ ದುಡ್ಡು, ಆ ದುಡ್ಡು ನಿಮಗೆ ವಾಪಸ್ ಬರ್ಬೋದು. ಸೊ ಯಾವುದೋ ಒಂದು ಮೂಲಕ ನಿಮಗೆ ಈ ಒಂದು Remedy ಮಾಡೋದ್ರಿಂದ ಆದ್ದರಿಂದ ಒಂದು ದುಡ್ಡಿನ ಒಳಹರಿವು ಅನ್ನೋದು ಇರುತ್ತೆ. ಸೊ ಏನಪ್ಪ ಮಾಡಬೇಕು ಅಂತಂದರೆ, ಇದು ತುಂಬ ಸಿಂಪಲ್ಲು, ಖರ್ಚಿಲ್ಲದೆ ಮಾಡ್ಕೊಳ್ಳೋಂಥದ್ದು. ಏನಂದರೆ ಒಂದು ಚಕ್ಕೆ ಬರುತ್ತಲ್ಲ, ಎಲ್ಲರ ಮನೇಲೂ ನಾವು ಬಳಸೇ ಬಳಸ್ತೀವಿ, ಮಸಾಲೆ ಪದಾರ್ಥಕ್ಕೆ ಮಸಾಲೆ ಪದಾರ್ಥಗಳಾಗಿ ಬಳಸ್ತೀವಿ. ಸೊ ಚಕ್ಕೆ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಸೊ ಚಕ್ಕೆ ಘಮ ಏನಿರುತ್ತಲ್ಲ, ಸೊ ಅದೊಂದು ರೀತಿ ಅದು ಮಹಾಲಕ್ಷ್ಮಿನ ಆಕರ್ಷಣೆ ಮಾಡೋಂಥ ಒಂದು ಘಮ ಅಂತಲೇ ಹೇಳ್ಬೋದು. ಸೊ ಆ ಚಕ್ಕೆನ ತಗೊಳ್ಳಿ. ಸೊ ಆಲ್ಮೋಸ್ಟು ಒಂದು ಹಿಡಿ ಆಗೋಷ್ಟು ತೊಗೊಂಡ್ರೂ ಪರವಾಗಿಲ್ಲ, ಯಾಕಂದರೆ ಇದರಲ್ಲಿ ನಾವು ಇದರಲ್ಲಿ ಕೆಲಸ ಇದೆ. ಹಾಗಾಗಿ ಒಂದು ಸುಮಾರು ಒಂದು ಹಿಡಿ ಆಗೋಷ್ಟು ತಗೊಳ್ಳಿ ಚಕ್ಕೆನ. ಎಲ್ಲರ ಮನೇಲೂ ಚಕ್ಕೆ ಇದ್ದೇ ಇರುತ್ತೆ. ಹಾಗೆಯೇ ಕಡಿಮೆ ಕೂಡ, ಅದು ರೇಟ್ ಏನು ಜಾಸ್ತಿ ಏನಿಲ್ಲ, ಕಡಿಮೆನೇ ಎಲ್ಲ ನಮಗೆ ಗ್ರಾಸರಿ ಸ್ಟೋರಲ್ಲಿ ಎಲ್ಲ ಸಿಗುತ್ತೆ. ಸೊ ಇನ್ ಕೇಸ್ ಇಲ್ಲ ಅಂದರೆ ಇವತ್ತೇ ತಂದಿಟ್ಕೊಳ್ಳಿ. ಸೊ ತಂದಿಟ್ಕೊಂಡು ನಾ ಅಂದರೆ ಮೂವತ್ತೊಂದನೇ ತಾರೀಕು ಸಂಜೆ ಏನು ಮಾಡ್ತೀರಾ ಅಂತಂದರೆ, ಸೊ ಅದನ್ನು ಸ್ವಲ್ಪ ಹುರ್ಕೊಳ್ಳಿ. ಒಂದು ಬಾಂಡಿಗೆ ಹಾಕ್ಕೊಂಡು ಚಕ್ಕೆನ ಚೆನ್ನಾಗಿ ಹುರಿದುಬಿಟ್ಟು ಅದನ್ನು ಪುಡಿ ಮಾಡಿ ಇಟ್ಕೋಬೇಕು. ಸೊ ಪುಡಿ ಮಾಡಿ ಇಟ್ಕೊಂಡು ನೆಕ್ಸ್ಟ್ ಡೇ ಅಂದರೆ ಒಂದನೇ ತಾರೀಕು, ಸೊ ಜನವರಿ ಒಂದನೇ ತಾರೀಕು. ಸೊ ಈ Remedyನ ಜನವರಿ ಒಂದನೇ ತಾರೀಕೇ ಮಾಡಬೇಕಾ? ಸೊ ಜನವರಿ ಒಂದನೇ ತಾರೀಕು ಆಮೇಲೆ ಮಾಡೋಕ್ಕಾಗಲ್ವಾ ಅಂತ ಕೇಳಿದ್ರೆ, ಸೊ ಮಾಡ್ಬೋದು. ನಿಮಗೆ ಯಾವಾಗ ಇಷ್ಟ ಇರುತ್ತೋ ಆವಾಗ ಮಾಡ್ಬೋದು. ಆದರೆ ಜನವರಿ ಒಂದನೇ ತಾರೀಕು ಅಂದರೆ ಅದು ವರ್ಷದ ಮೊದಲನೇ ದಿನ ಅಲ್ವಾ. ಸೊ ನಾವೆಲ್ಲರೂ ಕ್ಯಾಲೆಂಡರ್ ಮಂತನ್ನು ಫಾಲೋ ಮಾಡೋದಿಲ್ಲ ಕೆಲವರು, ನಿಮಗೆ ಎಲ್ಲ ಯುಗಾದಿ ಹಬ್ಬನೇ ನಾವು ಫಾಲೋ ಮಾಡ್ತೀವಿ. ಆದರೂ ಕೂಡ ಎಲ್ಲರೂ ಏನಂದರೆ ಜನವರಿ ವರ್ಷದ ಮೊದಲನೇ ದಿನ ಅಲ್ವಾ, ಹಾಗಾಗಿ ಆ ಒಂದು ಫಸ್ಟಿಗೆ ಮಾಡಿಬಿಟ್ರೆ ಇಡೀ ವರ್ಷ ನಮಗೆ ಅದು ಕೌಂಟ್ ಇದ್ದಂಗೆ ಒಂಥರ ಲೆಕ್ಕ ಸಿಗುತ್ತೆ. ಹಾಗಾಗಿ ಸೊ ಜನವರಿ ಒಂದನೇ ತಾರೀಕು ಮಾಡಿಕೊಂಡ್ರೆ ಒಂದು ಒಳ್ಳೆಯದು. ಹಾಗೆ ಯಾಕಂದರೆ ಅವತ್ತು ಬುಧವಾರ ಕೂಡ ಆಗಿರೋದ್ರಿಂದ ಸೊ ಬುಧ ಗ್ರಹ ಒಂದು ಅನುಗ್ರಹ ಕೂಡ ನಮಗೆ ಸಿಗಲಿ ಅನ್ನೋ ಕಾರಣಕ್ಕೆ ಸೊ ಅವತ್ತು ಬುಧವಾರನೂ ಇದೆ, ತುಂಬ ವಿಶೇಷವಾದ ದಿನ. ಹಾಗಾಗಿ ಈ ಒಂದು ಪರಿಹಾರನ ಮಾಡ್ಕೋಬೋದು. ಸೊ ನಾನೇನು ಹೇಳಿದೆ, ಚಕ್ಕೆ ಒಂದು ಹಿಡಿ ಚಕ್ಕೆನ ತೊಗೋಬೇಕು. ಸೊ ಚಕ್ಕೆನ ತೊಗೊಂಡು ಅದನ್ನು ಹುರಿಬೇಕು, ಬಾಂಡಿಯಲ್ಲಿ ಹಾಕಿ ಸ್ವಲ್ಪ ಹುರಿಬೇಕು. ಅದರ ಹುರಿತಾ ಇದ್ದರೆ ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ. ಸೊ ಆ ಥರ ಹುರ್ಕೊಂಡು ಅದನ್ನು ಚಿಕ್ಕ ಮಿಕ್ಸಿಯಲ್ಲಿರುತ್ತಲ್ಲ ಪುಡಿ ಮಾಡಿ ಎತ್ತಿಟ್ಕೊಳ್ಳಿ. ಸೊ ಪುಡಿ ಮಾಡಿ ಎತ್ತಿಟ್ಕೊಂಡು ನೆಕ್ಸ್ಟ್ ಡೇ ಜನವರಿ ಒಂದನೇ ತಾರೀಕು ಬೆಳಗ್ಗೆ ಹೇಗೂ ಎಲ್ಲರೂ ಬೆ ಸ್ನಾನ ಮಾಡೇ ಮಾಡ್ತೀವಲ್ವ. ಸೊ ಬೆಳಗ್ಗೆ ಎದ್ದು ಬೇಗನೆ ಆದಷ್ಟು ಈ ರಾಹುಕಾಲ, ಯಮಗಂಟ ಕಾಲ, ಗುಳಿಕ ಕಾಲ ಇವೆಲ್ಲ ನೋಡಿಕೊಂಡು ಈ ಒಂದು ಪರಿಹಾರನ ಮಾಡ್ಕೋಬೇಕು.
ಸೊ ಇದು ಯಾವುದೂ ಇಲ್ಲದೆ ಇರೋ ಟೈಮಲ್ಲಿ ನೋಡಿಕೊಂಡು ನಾವು ಇದು ಈ ಒಂದು ಪರಿಹಾರನ ಮಾಡ್ಕೋಬೇಕು. ಸೊ ಬೆಳಗ್ಗೆ ಎದ್ದೊಳ್ತೀವಿ, ಎದ್ದು ಸ್ನಾನ ಎಲ್ಲ ಮುಗಿಸಿ ಸ್ನಾನ ಎಲ್ಲ ಮುಗಿಸಿ ದೇವ್ರಿಗೆ ದೀಪ ಎಲ್ಲನೂ ಹಚ್ತೀವಿ. ಸೊ ದೀಪ ಎಲ್ಲ ಹಚ್ಚಿದಾದಮೇಲೆ ಮನೆಯಲ್ಲಿ ಯಾರು ಸಂಪಾದನೆ ಮಾಡ್ತಿರ್ತಾರಲ್ವ, ಸೊ ಮನೆಯಲ್ಲಿ ಹಿರಿಯರು, ಸೊ ಹಸ್ಬೆಂಡ್ ಆಗಿರ್ಬೋದು, ವೈಫ್ ಆಗಿರ್ಬೋದು, ಯಾರು ಬೇಕಾದರೂ ಇದನ್ನು ಮಾಡ್ಬೋದು. ಆದಷ್ಟು ಅರ್ನಿಂಗ್ ಮೆಮ್ ಅಂದರೆ ಮನೇಲಿ ಯಾರು ಅರ್ನ್ ಮಾಡ್ತಾ ಇರ್ತಾರೆ ಅವ್ರು ಮಾಡಿದ್ರೆ ಒಳ್ಳೆಯದು. ಇಲ್ಲ ಅಂದರೆ ಪರವಾಗಿಲ್ಲ, ಮನೇಲಿ ಯಾರು ಬೇಕಾದರೂ ಇದನ್ನು ಮಾಡ್ಬೋದು. ಸೊ ಯಾರು ಹಣ ಸಂಪಾದನೆ ಮಾಡ್ತಿರ್ತಾರೆ ಅವರು ಇದನ್ನು ಮಾಡಿ ಮಾಡಿದ್ರೆ ಇನ್ನೂ ಡಬಲ್ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಇದೇನೇ ಮಾಡಿದ್ರು ನಾವು ನಂಬಿಕೆ ಇಟ್ಟು ಮಾಡಬೇಕು. ಸೊ ಒಳ್ಳೇದಾಗಲಿ ಅನ್ನೋ ಇದಕ್ಕೆ ಮಾಡಬೇಕು. ಏನಪ್ಪ ಮಾಡಬೇಕು ಅಂತಂದರೆ, ಸೊ ಪೂಜೆ ಎಲ್ಲ ಮುಗಿಸಿರ್ತೀವಲ್ಲ, ಪೂಜೆ ಮುಗಿಸಿದ್ದಾದಮೇಲೆ ಮನೆ ಹೊಸಲಿರುತ್ತೆ. ಸೊ ಮನೆ ಹೊಸ್ಲ ಹತ್ರ ಹೊಸಲು ಕೆ ಹೊಸ್ಲ ಹತ್ರ ಬಂದುಬಿಟ್ಟು ನಾವು ರಂಗೋಲಿನ ಹಾಕಬೇಕು. ಸೊ ಏನಂತ ರಂಗೋಲಿ ಹಾಕಬೇಕು ಅಂದರೆ, ಲೆಫ್ಟ್ ಸೈಡು ಯಾವಾಗಲೂ ನಾವು ಮನೆ ಒಳಗಡೆ ಹೋಗ್ತೀವಲ್ವಾ, ಸೊ ಮನೆ ಒಳಗಡೆ ಹೋಗಬೇಕು ಆದರೆ ನಮ್ಮ ಲೆಫ್ಟ್ ಸೈಡ್ ಏನಿರುತ್ತಲ್ಲ, ಸೊ ನಮ್ಮ ಲೆಫ್ಟ್ ಸೈಡು ಜಯ ಅಂತ ಬರಿಬೇಕು. ಹಾಗೆಯೇ ರೈಟ್ ಸೈಡು ವಿಜಯ ಅಂತ ಬರಿಬೇಕು. ಸೊ ಈ ಜಯ ವಿಜಯ ಯಾರು ಅಂತ ಎಲ್ರಿಗೂ ಗೊತ್ತಿದೆ ಅಲ್ವಾ. ಸೊ ಜಯ ವಿಜಯ ಬಂದ್ಬಿಟ್ಟು ದ್ವಾರಪಾಲಕರು. ಯಾರಿಗೆ? ಶ್ರೀಮನ್ ನಾರಾಯಣನಿಗೆ. ಸೊ ನಾರಾಯಣನ ನಾರಾಯಣ ಇರುವಂಥ ಒಂದು ಪ್ಲೇಸಲ್ಲಿ ದ್ವಾರಪಾಲಕರಾಗಿರ್ತಾರೆ ಈ ಒಂದು ಜಯ ಮತ್ತು ವಿಜಯ. ಸೊ ನಮ್ಮ ಮನೆಯ ದ್ವಾರದಲ್ಲಿ ಈ ಒಂದು ಜಯ ಮತ್ತು ವಿಜಯ ಅಂತ ಬರೆಯೋದ್ರಿಂದ ನಮಗೆ ಆ ಒಂದು ಪಾಸಿಟಿವಿಟಿ ಮನೆ ಒಳಗಡೆ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗೆಯೇ ಈ ಜಯ ವಿಜಯ ಅಂತ ಚಕ್ಕೆ ಪುಡಿ ಇರುತ್ತಲ್ವ, ಆ ಚಕ್ಕೆ ಪುಡಿಯಲ್ಲಿ ರಂಗೋಲಿನ ಹಾಕಬೇಕು. ಸೊ ರಂಗೋಲಿನ ಹಾಕಿಬಿಟ್ಟು ಮನೆಯ ಅರ್ನಿಂಗ್ ಮೆಂಬರ್ ಯಾರಿರ್ತಾರಲ್ವ, ಸೊ ಸಂಪಾದನೆ ಮಾಡೋರು, ಅವರು ಬಂದುಬಿಟ್ಟು ಈ ಚಕ್ಕೆ ಪುಡಿ ಇರುತ್ತಲ್ವ, ಸೊ ಚಕ್ಕೆ ಪುಡಿನ ಹೊಸಲ ಮೇಲೆ ಹಾಕಬೇಕು. ಹೊಸಲ ಮೇಲೆ ಅದನ್ನು ಚಕ್ಕೆ ಪುಡಿನ ಹಾಕಬೇಕು. ಅದಾದಮೇಲೆ ನಾವು ಸೊ ಮನೆ ಹೊರಗಡೆ ಬಂದು ನಮ್ಮ ಮುಖ ಬಾಗಲನ್ನ ನೋಡ್ತಾ ಇರಬೇಕು, ಅಂದರೆ ಮನೆ ಒಳಗಡೆ ನೋಡ್ತಾ ಇರಬೇಕು. ಆ ರೀತಿ ನಾವು ಬಲಗೈಯಲ್ಲಿ ಸ್ವಲ್ಪ ಚಕ್ಕೆ ಪುಡಿನ ತೊಗೋಬೇಕು. ಸೊ ಚಕ್ಕೆ ಪುಡಿನ ತೊಗೊಂಡು ಮನೆ ಒಳಗಡೆ ಮೂರು ಸಲ ಉಫ್ ಅಂತ ಊದಬೇಕು. ಸೊ ಮೂರು ಸಲ ಇದನ್ನು ಮಾಡಬೇಕು. ಸೊ ಮಾಡಿದಾದಮೇಲೆ ನಮ್ಮ ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೇಕು. ಸೊ ಏನಂತ ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೇಕು? ಸೊ ಯೂನಿವರ್ಸ್ಗೆ ಮ್ಯಾನಿಫೆಸ್ಟೇಷನ್ ಅಂದ್ರೇ ನಮಗೆ ಬರೋದು ಯೂನಿವರ್ಸ್ ಅಲ್ವಾ. ಸೊ ಯೂನಿವರ್ಸ್ಗೆ ಅಂದರೆ ವಿಶ್ವಶಕ್ತಿಗೆ ನಾವು ಕೇಳ್ಕೊಬೇಕು ಏನಂತ, ಇಡೀ ವರ್ಷ ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿಯ ಅನುಗ್ರಹ ಆಗಲಿ, ಇಡೀ ವರ್ಷ ನಮ್ಮ ಮನೆಯಲ್ಲಿ ದುಡ್ಡು ಹರಿದು ಬರಲಿ ಅಂತ ನಾವು ನಮ್ಮದು ನಂಬಿಕೆಯಿಂದ ನಾವು ಈ ಒಂದು ಕೆಲಸನ ಮಾಡೋದ್ರಿಂದ ಖಂಡಿತ ಅದರಲ್ಲಿ ಪ್ರತಿಫಲ ಅನ್ನೋದು ಸಿಗುತ್ತೆ. ಇದಕ್ಕೆ ನಮಗೇನು ದುಡ್ಡು ಖರ್ಚಾಗಲ್ಲ ಅಲ್ವಾ, ಜಾಸ್ತಿ ದುಡ್ಡು ಏನೂ ಖರ್ಚಾಗೋದಿಲ್ಲ. ಹಾಗೆ ಕಡಿಮೆ ಒಂದು ಟೈಮ್ ಟೈಮ್ ಹಿಡಿಯುತ್ತೆ, ಇದಕ್ಕೆ ಜಾಸ್ತಿ ಟೈಮ್ ಕೂಡ ಹಿಡಿಯೋದಿಲ್ಲ. ಸೊ ನಾನು ಇದನ್ನು ಮಾಡಬೇಕಾದ್ರೆ ನಾನು ವಿಡಿಯೋ ಮಾಡ್ಕೊಳ್ತೀನಿ. ಸೊ ಒಂದಿನ ಮುಂಚೆನೇ ನಿಮಗೆ ವಿಡಿಯೋನ ಹಾಕಿದ್ದೀನಿ. ಅದಾದಮೇಲೆ ನೆಕ್ಸ್ಟು ನಾನು ಮಾಡಿದಾಗ ಕೂಡ ಇದನ್ನು ನಿಮಗೆ ವಿಡಿಯೋ ಶೇರ್ ಮಾಡ್ತೀನಿ. ಸೊ ಆಗ ಹೇಗೆ ಮಾಡೋದು ಅಂತ ಎಲ್ರಿಗೂ ಒಂದು ಕ್ಲಾರಿಟಿ ಸಿಗುತ್ತೆ.
ಹಾಗಾಗಿ ಸೊ ಮುಂಚೆನೇ ಮಾಡೋದ್ರಿಂದ ನೀವು ಕೂಡ ಇದನ್ನೆಲ್ಲ ಮಾಡ್ಕೋಬೋದು ಅನ್ನೋ ಕಾರಣಕ್ಕೆ ನಾನು ಒಂದಿನ ಮುಂಚೆ ವಿಡಿಯೋನ ಪೋಸ್ಟ್ ಮಾಡ್ತಾಯಿದ್ದೀನಿ. ಸೊ ಯಾರಿಗೆಲ್ಲ ಮಾಡಬೇಕು ಅಂತ ಇಂಟ್ರೆಸ್ಟ್ ಇರೋರು ಮಾಡಿ, ಇಲ್ಲ ಅಂದರೆ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಸೊ ಮಾಡಬೇಕು ಅಂದ್ಕೊಂಡವರು ಈ ರೀತಿ ಒಂದು ಪರಿಹಾರನ ಮಾಡ್ಕೊಳ್ಳಿ. ಇಡೀ ವರ್ಷ ನಮಗೆ ಏನಾದರೂ ಒಂದು ಪ್ರಾಬ್ಲಮ್ಸ್ ಇರುತ್ತೆ ಮನೆಯಲ್ಲಿ, ಎಲ್ಲ ಪ್ರಾಬ್ಲಮ್ಸು ಸಾಲ್ವ್ ಆಗುತ್ತೆ. ಹಾಗೆ ಚಕ್ಕೆ ಪುಡಿ ಏನಿರುತ್ತಲ್ಲ, ಸೊ ಅದು ಮನೆಯೆಲ್ಲ ಹರಡ್ಕೊಳ್ಳುತ್ತೆ. ಅದೆಲ್ಲ ಯಾವ ರೀತಿ ಹರಡ್ಕೊಳ್ಳುತ್ತೋ ಅದೇ ಥರ ನಮ್ಮ ಮನೆಯಲ್ಲಿ ದುಡ್ಡು ಅನ್ನೋದು, ಮಹಾಲಕ್ಷ್ಮಿ ಅನ್ನೋದು ನೆಲೆಸಲಿ ಅನ್ನೋ ಕಾರಣಕ್ಕೆ ಈ ಒಂದು ಚಿಕ್ಕ Remedy ಮಾಡಿಕೊಂಡ್ರೆ ಇಡೀ ವರ್ಷ ನಮಗೆ ಒಂದು ಒಳ್ಳೆಯ ರಿಸಲ್ಟ್, ಪಾಸಿಟಿವ್ ರಿಸಲ್ಟ್, ಒಂದು ಫೈನಾನ್ಷಿಯಲ್ ಗ್ರೋತ್ ಆಗಿರ್ಬೋದು. ಹಾಗೆ ಕೆಲಸಗಳಲ್ಲಿ ಏನಾದರೂ ಇನ್ಕ್ರಿಮೆಂಟ್ ಆಗಬೇಕು ಅಥವಾ ಬೋನಸ್ ಯಾವುದಾದ್ರೂ ಬರಬೇಕು, ಪ್ರಮೋಷನ್ ಸಿಗಬೇಕು ಅಂತ ಹೇಳಿದ್ರೆ ಇವೆಲ್ಲನೂ ಆಗುತ್ತೆ. ಸೊ ಎಲ್ರಿಗೂ ಹೋಪ್ ಇನ್ನೇನು ಮಾರ್ಚ್ ಏಪ್ರಿಲಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಇನ್ಕ್ರಿಮೆಂಟ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಬೋನಸ್ಗಳು ಬರುತ್ತೆ, ಪ್ರಮೋಷನ್ಗಳು ಸಿಗುತ್ತೆ ಈ ಮಾರ್ಚ್ ಮತ್ತು ನಾವು ಮಾರ್ಚ್ ಮತ್ತು ಏಪ್ರಿಲ್ ಮಂತಲ್ಲೇ ಇವೆಲ್ಲನೂ ಸಿಗುತ್ತಲ್ಲ. ಸೊ ಇಷ್ಟು ದಿನ ಯಾರಿಗಾದ್ರೂ ಹೋಲ್ಡಲ್ಲಿತ್ತು ಅಂದರೆ ಅದೆಲ್ಲನೂ ಒಂದು ರೀತಿ ಚೆನ್ನಾಗಾಗತ್ತೆ ಅನ್ನೋ ಕಾರಣಕ್ಕೆ ಈ ಒಂದು ಸಿಂಪಲ್ Remedy ಮಾಡಿಕೊಂಡ್ರೆ ಒಳ್ಳೆಯದು. ಓಕೆ ಫ್ರೆಂಡ್ಸ್, ಇದೊಂದು ಚಿಕ್ಕ ವಿಡಿಯೋ ಆಗಿತ್ತು, ಇನ್ಫಾರ್ಮೇಟಿವ್ ವಿಡಿಯೋ. ನಿಮಗೆ ಶೇರ್ ಮಾಡಬೇಕು ಅಂತ ಹೇಳಿ ಶೇರ್ ಮಾಡಿದ್ದೀನಿ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಈ ವರ್ಷ ಏನೇ ಇದ್ದರೂ ಕೂಡ ಸೊ ಈ ವರ್ಷ ಮುಗ್ದು ಹೋಗಿದೆ. ಕಷ್ಟ ಸುಖ ಎಲ್ಲರ ಲೈಫಲ್ಲಿ ಇದ್ದೇ ಇರುತ್ತೆ. ಸೊ ಎಲ್ಲದನ್ನು ಮರೆತು ಒಳ್ಳೊಳ್ಳೆ ವಿಷಯಗಳನ್ನ ನಾವು ನಮ್ಗೆ ಇಷ್ಟು ದಿನ ನಮಗೆ ಏನು ಒಂದು ನಮ್ಮ ಮೈಂಡಲ್ಲಿ ಏನಿರುತ್ತೆ, ಒಂದು ಕೆಟ್ಟದ್ದು ಕೆಟ್ಟ ಯೋಚನೆಗಳಾಗಿರ್ಬೋದು, ಕೆಟ್ಟದ್ದು ಒಬ್ಬರಿಗೆ ಕೆಟ್ಟದ್ದು ಮಾಡ್ಬೇಕು ಅಂದ್ಕೊಂಡಿರೋದು, ಇವೆಲ್ಲನೂ ಏನಾದರೂ ಯೋಚನೆ ಮಾಡ್ತಾಯಿದ್ರೆ ಅದನ್ನೆಲ್ಲ ಬಿಟ್ಬಿಡಿ. ಸೊ ಬಿಟ್ಬಿಟ್ಟು ಮುಂದೆ ಬರೋ ವರ್ಷದಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಲೇ ಬಯಸೋಣ. ಯಾರಿಗೂ ಕೆಟ್ಟದಾಗೋದೇನು ಬೇಡ, ಎಲ್ಲರಿಗೂ ಚೆನ್ನಾಗಿರಲಿ. ಸೊ ನಾವು ಎಷ್ಟು ದಿನ ಇರ್ತೀವಿ, ಇರೋಷ್ಟು ದಿನ ಚೆನ್ನಾಗಿರ್ಬೇಕು ಎಲ್ಲರ ಜೊತೆ. ನಾವು ಕೂಡ ಖುಷಿಯಾಗಿರಬೇಕು, ಎಲ್ಲರನ್ನೂ ಖುಷಿಯಾಗಿ ನೋಡ್ಕೋಬೇಕಷ್ಟೇ. ಸೊ ದ್ವೇಷ ಅಸೂಯೆ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ ಅಲ್ವಾ? ಇವತ್ತಿದ್ದವ್ರು ನಾಳೆ ಇಲ್ಲ, ಇವತ್ತಿದ್ದವ್ರು ಇನ್ನೊಂದು ಐದು ನಿಮಿಷಕ್ಕೆ ಇಲ್ಲ ಅನ್ನೋ ಥರ ಒಂದು ಕಾಲ ಇದು. ಸೊ ಆ ಕಾಲದಲ್ಲಿ ನಾವು ಚಿಕ್ಕ ಚಿಕ್ಕ ಇರೋಷ್ಟು ದಿನ ಆದರೂ ನೆಮ್ಮದಿಯಾಗಿರಬೇಕು, ಇರೋಷ್ಟು ದಿನ ಆದರೂ ಚೆನ್ನಾಗಿರಬೇಕು ಅನ್ನೋದು ನನ್ನ ಒಂದು ಉದ್ದೇಶ ಅಷ್ಟೇನೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆಗೆ. Till then take care, bye.